ಈ ಲೋಕದಲ್ಲಿ ಒಬ್ಬ ವ್ಯಕ್ತಿ ತಾನು ಇರುವ ಸ್ಥಾನದಲ್ಲಿ ತನ್ನ ಪರಿಶ್ರಮಕ್ಕೆ ಬಿರುದನ್ನು ಪಡೆದುಕೊಳ್ಳಬೇಕೆಂಬುದಾಗಿ ಬಯಸುತ್ತಾ ಇರುತ್ತಾನಲ್ಲವೇ? ಮತ್ತು ಯಾರಾದರೂ ತನ್ನ ಒಳ್ಳೆ ಕೆಲಸವನ್ನು ಗುರುತಿಸಬೇಕೆಂಬುದಾಗಿ ಬಯಸುತ್ತಾನೆ. ಅದೇ ರೀತಿ ಈ ಲೋಕದಲ್ಲಿ ಯೇಸುವನ್ನು ಹಿಂಬಾಲಿಸಿ ಜೀವಿಸುವಂಥ ಆತನ ಮಕ್ಕಳು ಎಲ್ಲವನ್ನು ಜಯಿಸಿ ಈ ಲೋಕಯಾತ್ರೆಯನ್ನು ಮುಗಿಸಿ ಪರಲೋಕಕ್ಕೆ ಸೇರಿದಾಗ ಆತನು ತನ್ನ ಮಕ್ಕಳಿಗಾಗಿ ಕೆಲವು ಬಿರುದುಗಳನ್ನು ಇಟ್ಟಿದ್ದಾನೆ. ಹಾಗಾದರೆ ಆ ಬಿರುದು ಯಾವುದು ಮತ್ತು ಯಾರಿಗೆ ಕೊಡಲ್ಪಡುತ್ತದೆ, ಸತ್ಯವೇದ ಇದರ ಬಗ್ಗೆ ಏನು ಹೇಳುತ್ತದೆ, ಅದನ್ನು ನಾವು ಈ ದಿನ ತಿಳಿದುಕೊಳ್ಳೋಣ ಬನ್ನಿರಿ. ಸತ್ಯವೇದದ ಹೊಸ ಒಡಂಬಡಿಕೆಯಲ್ಲಿ ಐದು ಪರಲೋಕದ ಕಿರೀಟದ ಬಗ್ಗೆ ತಿಳಿಸಲಾಗಿದೆ. ಅದು ದೇವರು ತನ್ನ ಮಕ್ಕಳಿಗೆ ಪರಲೋಕದಲ್ಲಿ ಬಹುಮಾನವಾಗಿ ಕೊಡುವಂಥದ್ದಾಗಿದೆ. ಕಿರೀಟ ಇದು ಕನ್ನಡದಲ್ಲಿ ಜಯಮಾಲೆ ಎಂಬುದಾಗಿ ಭಾಷಾಂತರವಾಗಿದೆ. ಇದರ ಗ್ರೀಕ್ ಪದ ಸ್ಟೆಫನೋಸ್, ಅಂದರೆ ಈ ಪದ ಪುರಾತನ ಗ್ರೀಕ್ ಆಟಗಳಲ್ಲಿ ಬಳಸಲಾಗುತ್ತಿತ್ತು. ಸ್ಪರ್ಧಿಗಳು ಗೆದ್ದ ನಂತರ ಕೊಡುವ ಬಹುಮಾನಕ್ಕೆ ಈ ಪದವನ್ನು ಉಪಯೋಗಿಸ್ತಾ ಇದ್ದರು. ಅಂತೆಯೇ ಈ ಪದವನ್ನು ಹೊಸ ಒಡಂಬಡಿಕೆಯಲ್ಲಿ ಸಾಂಕೇತಿಕವಾಗಿ ಈ ಲೋಕದಲ್ಲಿ ನಾವು ಕ್ರಿಸ್ತ ನಂಬಿಕೆಯಲ್ಲಿ ಜಯಿಸಿ ಪರಲೋಕಕ್ಕೆ ಹೋದ ಮೇಲೆ ಸಿಗುವ ಫಲಗಳು ಅಥವಾ ಬಹುಮಾನಗಳಿಗೆ ಬಳಸಲಾಗಿದೆ. ಮೊದಲನೆಯದಾಗಿ ಕ್ರೌನ್ ಆಫ್ ರೈಚಿಯಸ್ನೆಸ್, ನೀತಿವಂತರಿಗೆ ದೊರಕುವಂಥ ಜಯಮಾಲೆ ಅಥವಾ ಕಿರೀಟ. ಪೌಲನು ತಿಮೋತಿಯನಿಗೆ ಬರೆದ ಎರಡನೇ ಪತ್ರಿಕೆ ನಾಲ್ಕನೇ ಅಧ್ಯಾಯ ಎಂಟನೇ ವಚನದಲ್ಲಿ ಇದನ್ನು ನಾವು ನೋಡಬಹುದು. ನೀತಿವಂತರಿಗೆ ದೊರಕುವ ಜಯಮಾಲೆಯು ಮುಂದೆ ನನಗೆ ಸಿದ್ಧವಾಗಿದೆ, ಅದನ್ನು ನೀತಿಯುಳ್ಳ ನ್ಯಾಯಾಧಿಪತಿಯಾಗಿರುವ ಕರ್ತನು ಆ ದಿನದಲ್ಲಿ ನನಗೆ ಕೊಡುವನು, ನನಗೆ ಮಾತ್ರವಲ್ಲದೆ ತನ್ನ ಪ್ರತ್ಯಕ್ಷತೆಯನ್ನು ಪ್ರೀತಿಸುವವರೆಲ್ಲರಿಗೂ ಕೊಡುವನು.
ಇದು.
ಯಾರಿಗೆ ಕೊಡಲ್ಪಡುತ್ತದೆ ಎಂದು ನೋಡುವಾಗ, ಎಲ್ಲ ಶ್ರಮೆಯನ್ನು ಕ್ರಿಸ್ತನಿಗೋಸ್ಕರ ತಾಳಿಕೊಂಡು ಶ್ರೇಷ್ಠ ಹೋರಾಟವನ್ನು ಮುಗಿಸಿ ಕ್ರಿಸ್ತ ನಂಬಿಕೆಯನ್ನು ಕಾಪಾಡಿಕೊಂಡು ಯೇಸು ಕ್ರಿಸ್ತನ ಎರಡನೇ ಬರೋಣಕ್ಕೆ ಸಿದ್ಧರಾಗಿ ಕಾದುಕೊಂಡಿರುವ ಪ್ರತಿಯೊಂದು ನೀತಿವಂತನಿಗೆ ಇದು ಇಡಲ್ಪಟ್ಟಿದೆ. ಹಾಗಾದರೆ ನೀತಿವಂತರಾಗಿ ಬದಲಾಗುವುದು ಹೇಗೆ ಎಂದು ನೋಡುವಾಗ, ರೋಮಾಪುರದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನದಲ್ಲಿ ಹೀಗೆ ಹೇಳುತ್ತದೆ, ಅವರು ನೀತಿವಂತರೆಂದು ನಿರ್ಣಯ ಹೊಂದುವುದು ದೇವರ ಉಚಿತಾರ್ಥ ಕೃಪೆಯಿಂದಲೇ ಕ್ರಿಸ್ತ ಯೇಸುವಿನಿಂದಾದ ಪಾಪ ವಿಮೋಚನೆಯ ಮೂಲಕವಾಗಿ ಆಗುವುದು ಎಂದು. ನಮ್ಮ ಸ್ವಂತ ಪ್ರಯತ್ನದಿಂದಾಗಲಿ ಅಥವಾ ನಮ್ಮ ಸ್ವಭಾವದಿಂದ ನಾವು ನೀತಿವಂತರಾಗುವುದಕ್ಕೆ ಸಾಧ್ಯವಿಲ್ಲ.
ಆತನ ಉಚಿತವಾದ ಕೃಪೆಯಿಂದ ಮತ್ತು ಯೇಸುಕ್ರಿಸ್ತನಿಂದಾದ ಪಾಪ ವಿಮೋಚನೆಯ ಮೂಲಕವಾಗಿ ನಾವು ನೀತಿವಂತರಾಗುವುದು ಎಂಬುದು ಸತ್ಯವೇದ ತಿಳಿಸಿಕೊಡುತ್ತದೆ. ಆದ್ದರಿಂದ ಈ ಜಯಮಾಲೆಯು ಅಥವಾ ಈ ಕಿರೀಟವು ನೀತಿವಂತರಿಗೆ ದೊರಕುವಂಥದ್ದಾಗಿದೆ. ಯೇಸುಕ್ರಿಸ್ತನನ್ನು ಸ್ವಂತ ರಕ್ಷಕನಾಗಿ ಅಂಗೀಕರಿಸಿಕೊಂಡು ರಕ್ಷಣೆ ಹೊಂದಿದ ಪ್ರತಿಯೊಂದು ಮನುಷ್ಯನಿಗೆ ಇದು ದೊರಕುತ್ತದೆ. ಎರಡನೇ ಕಿರೀಟವು ಇಂಪೆರಿಷೇಬಲ್ ಕ್ರೌನ್, ಬಾಡಿ ಹೋಗದ ಜಯಮಾಲೆ ಅಥವಾ ಕಿರೀಟ. ಒಂದು ಕೊರಿಂಥ ಒಂಬತ್ತನೇ ಅಧ್ಯಾಯ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ರಂಗಸ್ಥಾನದಲ್ಲಿ ಓಡುವುದಕ್ಕೆ ಗೊತ್ತಾದವರೆಲ್ಲರೂ ಓಡುತ್ತಾದರೂ ಒಬ್ಬನು ಮಾತ್ರ ಬಿರುದನ್ನು ಹೊಂದುತ್ತಾನೆ ಎಂಬುದು ನಿಮಗೆ ತಿಳಿಯದೋ? ಅವರಂತೆ ನೀವು ಬಿರುದನ್ನು ಪಡೆದುಕೊಳ್ಳಬೇಕೆಂತಲೇ ಓಡಿರಿ. ಅದರಲ್ಲಿ ಹೋರಾಡುವವರೆಲ್ಲರೂ ಎಲ್ಲ ವಿಷಯಗಳಲ್ಲಿ ಮಿತವಾಗಿರುತ್ತಾರೆ. ಅವರು ಬಾಡಿ ಹೋಗುವ ಜಯಮಾಲಿಕೆಯನ್ನು ಹೊಂದುವುದಕ್ಕೆ ಸಾಧನೆ ಮಾಡುತ್ತಾರೆ. ನಾವಾದರೋ ಬಾಡಿ ಹೋಗದ ಜಯಮಾಲಿಕೆಯನ್ನು ಹೊಂದುವುದಕ್ಕೆ ಸಾಧನೆ ಮಾಡುವವರಾಗಿದ್ದೇವೆ. ಈ ಬಹುಮಾನವನ್ನು ವಿವರಿಸಲು ಪೌಲನು ಇಲ್ಲಿ ರಂಗಸ್ಥಾನದಲ್ಲಿ ಓಡುವವರ ಬಗ್ಗೆ ಉದಾಹರಣೆಯಾಗಿ ಬಳಸುತ್ತಾನೆ. ಈ ಬಾಡಿ ಹೋಗದ ಜಯಮಾಲೆ ಅಥವಾ ಕಿರೀಟ ಯಾರಿಗೆ ದೊರೆಯುತ್ತದೆ ಎಂದು ನೋಡುವಾಗ, ತಮ್ಮ ದೇಹವನ್ನು ಅಧೀನಕ್ಕೆ ತರುವವರಿಗೆ ಮತ್ತು ತಮ್ಮ ದೇಹವನ್ನು ಶಿಸ್ತು, ಸ್ವಾಧೀನ, ಸ್ವಯಂ ನಿಯಂತ್ರಣದಲ್ಲಿ ಇಡುವವರಿಗೆ. ಅಂದರೆ ಆತ್ಮಿಕ ಜೀವಿತದಲ್ಲಿ ಯಾರು ಪಾಪಕ್ಕೆ ಅಥವಾ ಯಾವುದೇ ಲೋಕದ ಕಾರ್ಯಕ್ಕಾಗಿ ತಿರುಗಿ ನೋಡದೆ ತಮ್ಮ ಹಿಂದಿನ ಎಲ್ಲ ಪಾಪಗಳನ್ನು ಬಿಟ್ಟವರಾಗಿ ದೇಹವನ್ನು ಜಜ್ಜಿ ಸ್ವಾಧೀನಪಡಿಸಿಕೊಂಡು ಕ್ರಿಸ್ತ ನಂಬಿಕೆಯ ಮಾರ್ಗದಲ್ಲಿ ಯೇಸುವನ್ನು ದೃಷ್ಟಿಸುತ್ತಾ ಓಡುವವರಾಗಿ ಜಯ ಹೊಂದುವವರಿಗೆ ಈ ಕಿರೀಟ ಇಡಲ್ಪಡುತ್ತದೆ. ಕ್ರಿಸ್ತನ ಮಕ್ಕಳು ಶರೀರದ ಇಚ್ಛೆಗಳನ್ನು ತ್ಯಜಿಸಿ ದೇವರನ್ನು ಮಹಿಮೆಪಡಿಸುವವರಾಗಿ ಕ್ರಿಸ್ತನನ್ನು ಧರಿಸಿಕೊಂಡು ಆತನು ಕೊಡುವ ಕಿರೀಟಗಳನ್ನು ಹೊಂದಿಕೊಳ್ಳಬೇಕೆಂಬುದಾಗಿ ಸತ್ಯವೇದ ನಮಗೆ ತಿಳಿಸಿಕೊಡುತ್ತದೆ. ಮೂರನೆಯ ಕಿರೀಟವು ಕ್ರೌನ್ ಆಫ್ ಲೈಫ್, ಜೀವವೆಂಬ ಜಯಮಾಲೆ. ಪ್ರಕಟಣೆ ಎರಡನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಹೀಗೆ ಹೇಳುತ್ತದೆ: ನಿನಗೆ ಸಂಭವಿಸುವುದಕ್ಕಿರುವ ಬಾಧೆಗಳಿಗೆ ಹೆದರಬೇಡ. ಇಗೋ, ನೀವು ದುಷ್ಪ್ರೇರಣೆಗೆ ಒಳಗಾಗುವಂತೆ ಸೈತಾನನು ನಿಮ್ಮಲ್ಲಿ ಕೆಲವರನ್ನು ಸೆರೆಮನೆಯೊಳಗೆ ಹಾಕುವುದಕ್ಕಿದ್ದಾನೆ ಮತ್ತು ಹತ್ತು ದಿವಸಗಳ ತನಕ ನಿಮಗೆ ಸಂಕಟವಿರುವುದು. ನೀವು ಸಾಯಬೇಕಾದರೂ ನಂಬಿಗಸ್ತನಾಗಿರು, ನಾನು ನಿನಗೆ ಜೀವವೆಂಬ ಜಯಮಾಲೆಯನ್ನು ಕೊಡುವೆನು. ಮತ್ತು ಯಾಕೋಬನು ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಹನ್ನೆರಡನೇ ವಚನ, ಕಷ್ಟವನ್ನು ಸಹಿಸಿಕೊಳ್ಳುವವನು ಧನ್ಯನು, ಅವನು ಪರಿಶೋಧಿತನಾದ ಮೇಲೆ ಜೀವವೆಂಬ ಜಯಮಾಲೆಯನ್ನು ಹೊಂದುವನು. ಈ ಜೀವವೆಂಬ ಜಯಮಾಲೆ ಅಥವಾ ಕಿರೀಟ ಯಾರ್ಯಾರು ಕ್ರಿಸ್ತ ನಂಬಿಕೆಯ ನಿಮಿತ್ತವಾಗಿ ಕಷ್ಟದಲ್ಲಿಯೂ ಪರೀಕ್ಷೆಗಳಲ್ಲಿಯೂ ಪರಿಶೋಧನೆಗಳಲ್ಲಿಯೂ ಕಣ್ಣೀರುಗಳಲ್ಲಿಯೂ ಹಾದು ಹೋಗುತ್ತಾರೋ ಮತ್ತು ಅದನ್ನು ಸಹಿಸಿಕೊಂಡು ಕ್ರಿಸ್ತನಲ್ಲಿ ಆನಂದಿಸುವವರಿಗೆ ದೊರಕುತ್ತದೆ. ಆತನ ಸುವಾರ್ತೆಯಲ್ಲಿ ಹಿಂಸೆಯನ್ನು ಅನುಭವಿಸಿದವರಿಗೂ ಮತ್ತು ಆತನಿಗೋಸ್ಕರ ರಕ್ತಸಾಕ್ಷಿಯಾಗಿ ಮರಣ ಹೊಂದುವವರಿಗೂ ಇದು ದೊರೆಯುತ್ತದೆ. ನಾಲ್ಕನೇ ಕಿರೀಟ ಯಾವುದೆಂದರೆ ಕ್ರೌನ್ ಆಫ್ ಗ್ಲೋರಿ, ದೇವ ಪ್ರಭಾವದ ಜಯಮಾಲೆ ಅಥವಾ ಕಿರೀಟ. ಒಂದು ಪೇತ್ರ ಐದನೇ ಅಧ್ಯಾಯ ಮೂರರಿಂದ ನಾಲ್ಕನೇ ವಚನದಲ್ಲಿ ಇದರ ಬಗ್ಗೆ ಬರೆಯಲ್ಪಟ್ಟಿದೆ. ದೇವರು ನಿಮ್ಮ ವಶದಲ್ಲಿಟ್ಟಿರುವ ಸಭೆಗಳ ಮೇಲೆ ದೊರೆತನ ಮಾಡುವವರಂತೆ ನಡೆಯದೆ ಮಂದೆಗೆ ಮಾದರಿಯಾಗಿಯೇ ನಡೆದುಕೊಳ್ಳಿರಿ. ಹಿರಿಕುರುಬನು ಪ್ರತ್ಯಕ್ಷನಾಗುವಾಗ ನೀವು ದೇವಪ್ರಭಾವವೆಂಬ ಎಂದಿಗೂ ಬಾಡದ ಜಯಮಾಲೆಯನ್ನು ಹೊಂದುವಿರಿ. ಈ ವಚನದ ಪ್ರಕಾರ ದೇವಪ್ರಭಾವದ ಕಿರೀಟವು ಯಾರ್ಯಾರು ದೇವರ ಚಿತ್ತ ಮತ್ತು ಇಷ್ಟದ ಪ್ರಕಾರ ಯಾವುದೇ ನೀಚವಾದ ಉದ್ದೇಶವನ್ನು ಹೊಂದದೆ, ಹಣದ ಆಸೆ ಇಲ್ಲದೆ ದೇವರ ಮಂದೆಯನ್ನು ಕಾಯುತ್ತಾರೋ ಅವರಿಗೆ ಈ ಕಿರೀಟವು ಕೊಡಲ್ಪಡುತ್ತದೆ. ಅಂದರೆ ಸಭಾಪಾಲಕರು, ಬೋಧಿಸುವವರು, ಸುವಾರ್ತಿಕರು, ಪ್ರವಾದಿಗಳು, ಅಪೊಸ್ತಲರು ಯಾರ್ಯಾರು ಆತನ ಸೇವೆಯಲ್ಲಿ ಆತನ ಜನರಿಗೆ ಮಾದರಿಯಾಗಿ ನಡೆದುಕೊಳ್ಳುತ್ತಾರೋ ಮತ್ತು ಆತನ ಮಂದೆಯನ್ನು ಕಾಯುತ್ತಾರೋ ಅವರಿಗೆ ಈ ಕಿರೀಟವು ದೊರೆಯುತ್ತದೆ. ಕೊನೆಯ ಕಿರೀಟ ಯಾವುದೆಂದರೆ ಕ್ರೌನ್ ಆಫ್ ರಿಜಾಯ್ಸಿಂಗ್, ಸಂತೋಷಿಸುವಂಥ ಕಿರೀಟ. ಒಂದು ಥೆಸಲೋನಿಕದವರಿಗೆ ಎರಡನೇ ಅಧ್ಯಾಯ ಹತ್ತೊಂಬತ್ತನೇ ವಚನ ಹೀಗೆ ಬರೆಯಲ್ಪಟ್ಟಿದೆ, ನಮ್ಮ ಕರ್ತನಾದ ಯೇಸು ಪ್ರತ್ಯಕ್ಷನಾಗುವಾಗ ಆತನ ಮುಂದೆ ನಮ್ಮ ಭರವಸವು, ನಮ್ಮ ಸಂತೋಷವು, ನಾವು ಹೊಗಳಿಕೊಳ್ಳುವ ಜಯಮಾಲೆಯು ಯಾರು? ನೀವೇ ಅಲ್ಲವೇ? ನಿಜವಾಗಿ ನೀವೇ ನಮ್ಮ ಗೌರವವೂ ಸಂತೋಷವೂ ಆಗಿದ್ದೀರಿ. ಮತ್ತು ಪ್ರಕಟಣೆ ಇಪ್ಪತ್ತೊಂದು ನಾಲ್ಕು ಹೀಗೆ ಹೇಳುತ್ತದೆ, ಅವರ ಕಣ್ಣೀರನ್ನೆಲ್ಲ ಒರೆಸಿಬಿಡುವೆನು, ಇನ್ನು ಮರಣವಿರುವುದಿಲ್ಲ, ಇನ್ನು ದುಃಖವಾಗಲಿ ಗೋಳಾಟವಾಗಲಿ ಕಷ್ಟವಾಗಲಿ ಇರುವುದಿಲ್ಲ. ಈ ಕಿರೀಟವು ಯೇಸುಕ್ರಿಸ್ತನ ಎಲ್ಲ ಮಕ್ಕಳಿಗೂ ಕೊಡಲ್ಪಡುತ್ತದೆ. ಅಂದರೆ ಯೇಸುಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟು ರಕ್ಷಣೆಯನ್ನು ಹೊಂದಿಕೊಂಡ ಎಲ್ಲ ಆತನ ಮಕ್ಕಳಿಗೆ ಈ ಕಿರೀಟವು ಇಡಲ್ಪಟ್ಟಿದೆ. ಅಲ್ಲಿ ಯೇಸುಕ್ರಿಸ್ತನು ನಮ್ಮ ಕಣ್ಣೀರನ್ನೆಲ್ಲ ಒರೆಸಿಬಿಡುವನು. ಅಲ್ಲಿ ದುಃಖವಾಗಲಿ ಗೋಳಾಟವಾಗಲಿ ಇರುವುದಿಲ್ಲ. ಯೇಸುಕ್ರಿಸ್ತನ ಮಕ್ಕಳಾಗಿರುವ ನಾವು ಎಷ್ಟು ಧನ್ಯರಲ್ಲವೇ? ಆದುದರಿಂದ ಈ ಲೋಕದ ಸ್ವಲ್ಪ ಸುಖಭೋಗಗಳಿಗೋಸ್ಕರ ಅಥವಾ ಬಾಡಿ ಹೋಗುವ ಈ ಲೋಕದ ಐಶ್ವರ್ಯ, ಹೆಸರು, ಪದವಿ, ಸ್ಥಾನಕ್ಕೋಸ್ಕರ ಕ್ರಿಸ್ತ ನಂಬಿಕೆಯನ್ನು ಬಿಟ್ಟು ಬಿಡದೆ ಕ್ರಿಸ್ತಿಯ ಮಾರ್ಗದಲ್ಲಿ ಬರುವಂಥ ಎಲ್ಲ ಕಷ್ಟಗಳನ್ನು, ಅವಮಾನಗಳನ್ನು, ಪರಿಶೋಧನೆಗಳನ್ನು ಸಂತೋಷವಾಗಿ ಸಹಿಸಿಕೊಂಡವರಾಗಿ ಶ್ರೇಷ್ಠ ಹೋರಾಟವನ್ನು ಮುಗಿಸಿ ಪರಲೋಕ ಸೇರಿ ಅಲ್ಲಿ ದೇವರು ನಮಗಿಟ್ಟಿರುವಂಥ ಎಲ್ಲ ಆಶೀರ್ವಾದಗಳನ್ನು ಪಡೆದುಕೊಳ್ಳೋಣ. ಕೆಲವರು ಒಂದನ್ನು ಪಡೆದುಕೊಳ್ಳಬಹುದು ಅಥವಾ ಕೆಲವರು ಎಲ್ಲ ಕಿರೀಟಗಳನ್ನು ಕೂಡ ಹೊಂದಿಕೊಳ್ಳಬಹುದು. ಇದರಲ್ಲಿ ನಿಮ್ಮ ಕಿರೀಟ ಯಾವುದು ಎಂಬುದಾಗಿ ಯೋಚಿಸಿ.